ಏಳ್ಕೋಟ್ ಏಳ್ಕೋಟ್ ಜೈ ಮಲ್ಲಾರ್. ಫ್ರೆಂಡ್ಸ್, ನಾವಿವತ್ತು ಕೊಲ್ಲಾಪುರದಿಂದ jhejuri khandoba ಗೆ ಬಂದೇವು ನೋಡ್ರಿ. ಇದು ಪುಣಾದಾಗ ಐತಿ. ಫ್ರೆಂಡ್ಸ್, ಈ ವಿಡಿಯೋ ಕೊನೆವರೆಗೂ ನೋಡ್ರಿ. ನಿಮ್ಗೆ ಈ ವಿಡಿಯೋ ಲೈಕ್ ಆತಂದ್ರೆ ಪ್ಲೀಸ್ ಚಾನಲಿಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬ್ಯಾಡ್ರಿ. ಫ್ರೆಂಡ್ಸ್, ಈ jhejuri khandoba ದ ಕತಿ ನೋಡೋದಾದ್ರೆ ಪ್ರಾಚೀನ ಕಾಲದಾಗ jhejuri ಒಳಗೆ ಮಣಿ ಮತ್ತು ಮಲ್ಲ ಅಂತ ಇಬ್ಬರು ಅಸುರರು ಇದ್ರಂತ. ಅವರ ಕಠಿಣ ತಪಸ್ಸನ್ನು ಆಚರಿಸಿ ಬ್ರಹ್ಮದೇವನಿಂದ ವರವನ್ನು ಪಡ್ಕೊಳ್ತಾರಂತ, ಅವ್ರಿಗೆ ಯಾರು ಸಾಯಿಸಬಾರ್ದು ಅಂತ ಹೇಳಿ. ವರವನ್ನು ಪಡೆದುಕೊಂಡ ಮಣಿ ಮತ್ತು ಮಲ್ಲರಿಗೆ ಅಹಂಕಾರ ಬಂದ್ಬಿಡ್ತೈತಿ. ಅವರ ಸಪ್ತ ಋಷಿಮುನಿಗಳ ಪೂಜೆ ಪುನಸ್ಕಾರ ಮತ್ತು ಯಜ್ಞಗಳಿಗೆ ಭಂಗವನ್ನುಂಟು ಮಾಡ್ತಾ ಇರ್ತಾರಂತ. ಇದನ್ನೆಲ್ಲ ನೋಡಿದ ಸಪ್ತ ಋಷಿಮುನಿಗಳು ಭಗವಾನ್ ಶಿವಶಂಕರರ ಹತ್ರ ಹೋಗಿ ನಡೆದ ಎಲ್ಲ ಘಟನೆಯನ್ನು ತಿಳಿಸಿ ಮಣಿ ಮತ್ತು ಮಲ್ಲರ ಸಂಹಾರ ಮಾಡಬೇಕಂತ ಹೇಳಿ ಕೇಳ್ಕೋತಾರ. ಆಗ ಭಗವಾನ್ ಶಿವಶಂಕರರು ಮಾರ್ತಾಂಡ ಭೈರವನಾಗಿ ಅವತರಿಸಿ ಮಣಿ ಮತ್ತು ಮಲ್ಲರನ್ನು ಸಂಹರಿಸುತ್ತಾರೆ. ಆಗ ಭಗವಾನ್ ಶಿವಶಂಕರರು ಮಾರ್ತಾಂಡ ಭೈರವನಾಗಿ ಅವತರಿಸಿ ಮಣಿ ಮತ್ತು ಮಲ್ಲರನ್ನು ಸಂಹರಿಸ್ತಾರೆ. ಕೊನೆಯ ಕ್ಷಣದಲ್ಲಿ ಮಣಿಯು ತನ್ನ ತಪ್ಪನ್ನು ಒಪ್ಪಿಕೊಂಡು ಮಾರ್ತಾಂಡ ಭೈರವನಲ್ಲಿ ಕ್ಷಮೆಯಾಚಿಸಿ ತನ್ನ ಶ್ವೇತವರ್ಣದ ಕುದುರೆಯನ್ನು ಅರ್ಪಣೆ ಮಾಡ್ತಾರೆ. ಮತ್ತು ಮಲ್ಲನು ಒಂದು ಪ್ರಾರ್ಥನೆಯನ್ನು ಮಾಡ್ಕೋತಾನ, ನನ್ನ ಹೆಸರಲ್ಲಿ ಭಕ್ತರು ನಿಮ್ಮನ್ನು ಗುರುತಿಸಲಿ ಅಂತ ಕೇಳ್ಕೊತಾನ. ಅವಾಗಿಂದ ಮಾರ್ತಾಂಡ ಭೈರವನನ್ನು ಮಲ್ಲಹಾರಿ ಅಂತನೂ ಕರೀತಾರ. ಮಲ್ಲಹಾರಿ ಅಂದ್ರೆ ಮರಾಠಿ ಒಳಗ ಮಲ್ಲನನ್ನು ಸೋಲಿಸಿದವ ಅಂತ ಅರ್ಥ ಬರ್ತೈತಿ. ಇದ ಮುಂದೆ ಮಲ್ಲಾರಿ ಅಂತ ಆಕೈತಿ. ಮತ್ತು ಮಣಿ ಮತ್ತು ಮಲ್ಲರ ಜೊತೆ ಯುದ್ಧ ಮಾಡುವಾಗ ಮಾರ್ತಾಂಡ ಭೈರವನು ಖಂಡ ಅನ್ನುವಂಥ ಶಸ್ತ್ರದಿಂದ ಯುದ್ಧ ಮಾಡಿದ್ದರಿಂದ ಅವರಿಗೆ ಖಂಡೋಬಾ ಮತ್ತು ಖಂಡೇರಾಯ ಅಂತನೂ ಹೆಸರು ಬಂತು. ಖಂಡೋಬಾ ಇದು ಕರ್ನಾಟಕದ ದೇವರು ಕೂಡ ಹೌದು. ಕರ್ನಾಟಕದಲ್ಲಿ ಮೈಲಾರ ಎಂದು, ಮಹಾರಾಷ್ಟ್ರದಲ್ಲಿ ಖಂಡೋಬಾ ಎಂದು ಪ್ರಸಿದ್ಧಿಯನ್ನು ಪಡ್ಕೊಂಡೈತಿ ನೋಡ್ರಿ. ಫ್ರೆಂಡ್ಸ್, ಖಂಡೋಬಾಗ ಇಬ್ಬರು ಜನ ಹೆಂಡತಿಯರು ನೋಡ್ರಿ. ಮೊದಲನೇ ಹೆಂಡತಿ ಮಾಳಸ ಲಿಂಗಾಯತ ಕುಟುಂಬಕ್ಕೆ ಸೇರಿದವಳಾದರೆ, ಎರಡನೇ ಹೆಂಡತಿ ಬಾನಾಯಿ ಧನಗರ ಕುಟುಂಬಕ್ಕೆ ಸೇರಿದವಳಾಗಿರ್ತಾಳ. ಫ್ರೆಂಡ್ಸ್, jhejuri ಒಳಗೆ ಖಂಡೋಬಾ ಅನ್ನುವ ಎರಡು ದೇವಸ್ಥಾನ ಅದಾವ. ಒಂದು ಮ್ಯಾಲೆ ಗುಡ್ಡದ ಮ್ಯಾಲೆ ಐತಿ, ಇನ್ನೊಂದು ಈ ದೇವಸ್ಥಾನ. ಖಂಡೋಬಾ ಅನ್ನೋ ಮೇಲೆ ಕೆಳಗೆ ಎರಡು ದೇವಸ್ಥಾನ ಎದಕ್ಕೆ ಅದಾವ ಅಂಥೇಳಿ ಮುಂದೆ ತಿಳಿಸ್ತೇನೆ ಬರ್ರಿ.
ಫ್ರೆಂಡ್ಸ್, ಇಲ್ಲಿಂದ ಕಡೆ ಪಟಾರ ದಾರಿ ಸ್ಟಾರ್ಟ್ ಆಗ್ತೈತೆ ನೋಡ್ರಿ. ಗುಡ್ಡದ ಮೇಲೆ ಇರೋ ದೇವಸ್ಥಾನಕ್ಕೆ ಕಡೆ ಪಟಾರ ಅಂತ ಕರೀತಾರ. ಫ್ರೆಂಡ್ಸ್, ಮೇನ್ ದೇವಸ್ಥಾನ ಇದ ಅಂತ ನೋಡ್ರಿ. ದೇವ್ರ ಇಲ್ಲಿಂದ ಕೆಳಗ್ ಬಂದ ಅಲ್ಲೇ ಗುಪ್ತನಾಗ್ಯಾನ ಅಂತ ಹೇಳಲಾಗ್ತೈತಿ. ಯಾಕಪ್ಪ ಅಂದ್ರ ಖಂಡೋಬಾಗ ಖೈರೆ ಅನ್ನೋ ಭಕ್ತರಿದ್ರಂತ. ಅವ್ರ ಖಂಡೋಬಾ ಮೇಲೆ ಅಪಾರವಾದ ಭಕ್ತಿಯನ್ನ ಇಟ್ಕೊಂಡಿದ್ರಂತ. ಅವ್ರ ದಿನಾ ಕಡೆ ಪಟಾರದ ಗುಡ್ಡವನ್ನ ಹತ್ತಿ ಹೋಗಿ ದೇವರಿಗೆ ಅಭಿಷೇಕ ಎಲ್ಲ ಮಾಡ್ತಿರ್ತಾರಂತ. ದಿನ ಕಳೆದಂತೆ ಅವರಿಗೆ ವಯಸ್ಸಾಯ್ತಂತ. ಇನ್ಮೇಲೆ ಗುಡ್ಡ ಹತ್ತಿ ಹೋಗಿ ಅಭಿಷೇಕ ಮಾಡೋಕ್ಕಾಗಂಗಿಲ್ಲ ಅಂತ ಹೇಳಿ ಕೊನೆ ಸಲ ಇವತ್ತೊಂದು ದಿನ ಹೋಗ್ಬರೋಣ ಅಂಥೇಳಿ ಹೋಗಿ ಪೂಜೆ ಅರ್ಚನೆ ಎಲ್ಲ ಮಾಡಿ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೋತಾರಂತ. ದೇವರೇ, ನನ್ನಿಂದ ಈ ಕಡೆ ಪಟಾರದ ಗುಡ್ಡ ಹತ್ತಿ ಬರೋದಕ್ಕಾಗಲ್ಲ, ನೀನ ನಮ್ಮ ಮನೆಗೆ ಬಂದುಬಿಡ ಅಂಥೇಳಿ ಹೇಳ್ತಾರಂತ. ಆಗ ಖಂಡೋಬಾ ಪ್ರತ್ಯಕ್ಷನಾಗಿ, ನಾನು ನಿನ್ನ ಜೊತೆ ನಿನ್ನ ಮನೆಗೆ ಬರ್ತೇನೆ, ಆದ್ರೆ ಒಂದು ನೀ ಮುಂದೆ ನಡೆಯುವಾಗ ಹಿಂದೆ ತಿರುಗಿ ನೋಡಬಾರ್ದು, ನೀ ಎಲ್ಲಿ ಹಿಂದೆ ತಿರುಗಿ ನೋಡ್ತೀಯಲ್ಲ ನಾ ಅಲ್ಲೇ ಗುಪ್ತನಾಗ್ತೇನಿ ಅಂಥೇಳಿ ಖಂಡೋಬಾ ದೇವ್ರ ಹೇಳ್ತಾನಂತ. ಸ್ವಲ್ಪ ಮುಂದೆ ಹೋದ್ಮೇಲೆ ಹಿಂದೆ ಖಂಡೋಬಾ ಬರಾತಾನ ಇಲ್ಲ ಅಂಥೇಳಿ ಖೈರೆ ಹಿಂದೆ ತಿರುಗಿ ನೋಡಿದ ಕೂಡಲೇ ಖಂಡೋಬಾ ಅಲ್ಲೇ ಗುಪ್ತನಾಗ್ಯಾನ ಅಂಥೇಳಿ ಹೇಳ್ತಾರೆ ನೋಡ್ರಿ. ಅದ ಈ ಕಡೆ ಪಟಾರದ ಗುಡ್ಡ ಬಿಟ್ಟ ಕೆಳಗೆ ಹೋಗಿ ಅಲ್ಲೇ ಗುಪ್ತನಾಗ್ಯಾನಂತ. ಫ್ರೆಂಡ್ಸ್, ಇದ ನೋಡ್ರಿ ಕಡೆ ಪಟಾರದ ದೇವಸ್ಥಾನ. ಇದು ಅಲ್ಲಿನ ಸಣ್ಣ ಸಣ್ಣ ಗುಡಿಗಳು. ಫ್ರೆಂಡ್ಸ್, jhejuri ಭಾಳ ಚಂದ ಐತಿ, ನೀವು ಒಮ್ಮೆ ಹೋಗಿ ಬರ್ರಿ. ನಿಮಗೆ ಅಲ್ಲಿ ಹೋದ್ಮೇಲೆ ಏನೂ ಗೊತ್ತಿಲ್ಲ ರೂಮ್ ಎಲ್ಲ ಹೆಂಗೆ ಹಿಡಿಯೋದು ಅಂಥೇಳಿ ಏನಾರ ಡೌಟ್ ಇತ್ತಂದ್ರೆ ನಾನಿಲ್ಲೇ ರೂಮ್ ನಂಬರ ಕೊಟ್ಟಿರ್ತೇನೆ. ನಿಮಗೆ ಏನಾರ ಬೇಕಿತ್ತಂದ್ರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ನಿಮಗೆ ರೂಮ್ ಕೊಡ್ತಾರೆ ನೋಡ್ರಿ. ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಇದ್ದಿದ್ದ ರೂಮ್ ಕೊಡ್ತಾರೆ. ಮತ್ತು ಬಿಸಿ ನೀರಿನ ಫೆಸಿಲಿಟಿನೂ ಐತಿ. ಮತ್ತು ರಾತ್ರಿ ಮಕ್ಕೊಳಕ ಅವ್ರ ಗಾದಿ ಹೊಚ್ಕೊಳಕ ಚಾದರ ಎಲ್ಲಾನು ಕೊಡ್ತಾರೆ ನೋಡ್ರಿ. ನಾವಿವಾಗ Shirdi ಗೆ ಬಂದೇವು ನೋಡ್ರಿ. ಇಲ್ಲೇ ಎಲ್ಲೂ ಗುಡಿ ಒಳಗೆ ಮೊಬೈಲ್ ಅಲಾವ ಇಲ್ಲ, ಮೊಬೈಲ್ ಎಲ್ಲ ಬ್ಯಾಗ್ನಾಗ ಹಾಕಿ ಅವ್ರು ಇಟ್ಕೊಂಡು ಬಿಡ್ತಾರೆ. ಸೊ ಅದಕ್ಕೆ ಹೊರಗಿಂದಷ್ಟೇ ವಿಡಿಯೋ ಮಾಡೇನಿ.
सुस्मिता माळी, सुस्मिता 4 नंबर गेटच्या बाहेर येण्याचे करावे. गणेश माळी.
ಫ್ರೆಂಡ್ಸ್, ಇದು Shirdi ದ ಪ್ರಸಾದಾಲಯ ನೋಡ್ರಿ. ಇದು Shirdi ದ ದೇವಸ್ಥಾನದಿಂದ 2 ಕಿಲೋಮೀಟರ್ ದೂರ ಐತಿ. ನೀವು ನಡ್ಕೊಂತನೂ ಹೋಗ್ಬೋದು, ಇಲ್ಲ ಅಂದ್ರೆ ಆಟೋಕ್ಕೂ ಹೋಗ್ಬೋದು. ಆಟೋದವ್ರು ನಿಮಗೆ ಒಬ್ರಿಗೆ 10 ರೂಪಾಯಿ ಚಾರ್ಜ್ ಮಾಡ್ತಾರೆ. ಮತ್ತು ಇಲ್ಲೇ ಒಂದು ಸಲಕ್ಕೆ 3500 ಜನ ಕುಂತ ಊಟ ಮಾಡ್ತಾರೆ ನೋಡ್ರಿ, ಅಷ್ಟು ದೊಡ್ಡದೈತಿ. ಊಟದ ಟೈಮಿಂಗ್ ಬಂದ್ಬಿಟ್ಟು ಬೆಳಗ್ಗೆ 10ರಿಂದ ರಾತ್ರಿ 10 ಗಂಟೆವರೆಗೂ ನಿರಂತರ ದಾಸೋಹ ನಡೀತಾನ ಇರ್ತೈತಿ ನೋಡ್ರಿ. ಇಲ್ಲಿನ ಪ್ರಸಾದ ಭಾಳ ಚಲೋ ಇರ್ತೈತಿ ನೋಡ್ರಿ. ನೀವು Shirdi ಗೆ ಬಂದ್ರೆ ಖಂಡಿತ ಒಮ್ಮೆ ಊಟ ಮಾಡಿನ ಹೋಗ್ರಿ. ಫ್ರೆಂಡ್ಸ್, Shirdi ಒಳಗೆ ನಿಮಗೆ ಉಳ್ಕೊಳಕ್ಕೆ ರೂಮ್ ಬೇಕಂದ್ರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ಖಾಲಿ ಇತ್ತಂದ್ರೆ ಅವ್ರು ನಿಮಗೆ ರೂಮ್ ಕೊಡ್ತಾರೆ. ಇಲ್ಲೇನು ಬೆಡ್, ಬಿಸಿ ನೀರಿನ ಫೆಸಿಲಿಟಿ ಎಲ್ಲಾನು ಐತಿ. ಮತ್ತು ಲಾಕರ್ ರೂಮ್ ಫೆಸಿಲಿಟಿನೂ ಐತಿ ನೋಡ್ರಿ. ನೀವು ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗೋದಿತ್ತಂದ್ರೆ ನಿಮ್ಮ ಬ್ಯಾಗ್ಸ್ನೆಲ್ಲ ಲಾಕರ್ ರೂಮ್ ಒಳಗೆ ಇಟ್ಟು ಹೋಗ್ಬೋದು ನೋಡ್ರಿ. ಫ್ರೆಂಡ್ಸ್, Shirdi ನಾಗಿಂದ ನಾವು ಶನಿ ಶಿಗ್ನಾಪುರಕ್ಕೆ ಹೊಂಟೇವಿ ನೋಡ್ರಿ. ಅಲ್ಲೇ ಟ್ರಾವೆಲರ್ ಅದು ನಿಂತಿರ್ತಾರ. ಅವ್ರ ಪರ್ ಹೆಡ್ 200 ತೊಗೊಂತಾರ. ಕರ್ಕೊಂಡೋಗಿ ಕರ್ಕೊಂಬಂದು ಬಿಡ್ತಾರ. ಹೋಗೋ ಮುಂದೆ ದಾರ್ಯಾಗ ಒಂದು ಢಾಬಾನ್ಯಾಗ ನಾಷ್ಟಾಕ ಅಂತೇಳಿ ನಿಂದ್ರಸ್ತಾರ. ಅಲ್ಲಿ ನೋಡ್ರಿ, ಇಲ್ಲಿ ಈ ಢಾಬಾದಾಗ ಎತ್ತಿನ ಗಾಡಿಲೇ ಗಾಣದೊಳಗೆ ಕಬ್ಬಿನ ಜ್ಯೂಸ್ ತೆಗಿಯತ್ತಾರ ನೋಡ್ರಿ. ನಾವು ಒಂದೊಂದು ಗ್ಲಾಸ್ ಕುಡಿದು ಹೋದ್ವಿ, ಭಾಳ ಚಲೋ ಇತ್ತು. Shirdi ದಿಂದ ಶನಿ ಶಿಗ್ನಾಪುರ ಬರೀ 72 ಕಿಲೋಮೀಟ್ರ್ ಐತಿ ನೋಡ್ರಿ. ದೀಡ್ ತಾಸ್ನ್ಯಾಗ ನೀವು ರೀಚ್ ಆಗ್ತೀರಿ. ಫ್ರೆಂಡ್ಸ್, ನಾವಿವಾಗ ಶನಿ ಶಿಗ್ನಾಪುರ ದೇವಸ್ಥಾನ ರೀಚ್ ಆಗೇವಿ. ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಹುಷಾರಾಗಿ ಇರ್ಬೇಕಾಗ್ತೈತಿ. ಇಲ್ಲಿ ಮೋಸ ಮಾಡಾಕ ಭಾಳ ಜನ ನಿಂತಿರ್ತಾರ. ಹೂವು, ಎಣ್ಣೆ, ಬತ್ತಿ ಅಂತ ಹೇಳಿ ದೊಡ್ಡ ಬುಟ್ಟಿನ ರೆಡಿ ಮಾಡಿರ್ತಾರ ದೊಡ್ಡ ಅಮೌಂಟ್ ಜೊತೆಗೆ. ನೀವು ಅದನ್ನೆಲ್ಲ ತೊಗೊಂಡ್ರು ಎಲ್ಲ ತೊಗೊಂಡೋಗಿ ಅಲ್ಲಿ ಒಳಗೆ ಬಾಕ್ಸ್ ಮಾಡಿರ್ತಾರೆ, ಅದ್ರಾಗ ಹಾಕ್ತಾರೆ. ಯಾವುದು ದೇವರಿಗೆ ಏರ್ಸಾಕ ಕೊಡಂಗಿಲ್ಲ. ಮತ್ತು ಗಾಡಿದವ್ರಿಗೂ ಕಮಿಷನ್ ಇರ್ತೈತೋ ಏನೋ ಗೊತ್ತಿಲ್ಲ, ಅವರು ಗಾಡಿ ತೊಗೊಂಡು ಹೋಗಿ ಸೀದಾ ಅವ್ರ ಅಂಗಡಿ ಮುಂದನ ನಿಂದ್ರಿಸ್ತಾರ. ಅವರೇ ಹೇಳ್ತಾರೆ ನಿಮಗೆ ಅದನ್ನು ತಗೋರಿ ಇದನ್ನು ತಗೋರಿ ಅಂತ ಹೇಳಿ.
ನೀವು ಶನಿ ದೇವರಿಗೆ ಎಣ್ಣೆ ಹಾಕಬೇಕಂದ್ರೂ ಅದಕ್ಕೆ 500 ರುಪೀಸ್ ಚಾರ್ಜ್ ಮಾಡ್ತಾರೆ. ಸೊ ಅದೆಲ್ಲದಕ್ಕಿಂತ ಕೈ ಮುಗಿದು ಬರೋದೇ ಬೆಟ್ರ್ ಅಂತ ನನಗೆ ಅನಿಸ್ತೈತಿ. ದೇವ್ರು ಯಾವತ್ತೂ ನಮ್ಗೆ ಹೂವು ಹಣ್ಣು ಕೇಳಂಗಿಲ್ಲ, ದೇವ್ರು ನೋಡೋದು ಭಕ್ತಿ ಮಾತ್ರ. ಸೊ ಇಂಥವ್ರಿಂದ ಸ್ವಲ್ಪ ಹುಷಾರಾಗಿರ್ರಿ. ಸೊ ಫ್ರೆಂಡ್ಸ್, ಇಲ್ಲಿ ಶನಿದೇವರು ಮೂರ್ತಿಯ ರೂಪದಲ್ಲಿಲ್ಲ, ಕಲ್ಲಿನ ರೂಪದಲ್ಲಿ ಅದಾರ. ಮತ್ತು ಈ ಕಲ್ಲು ಉದ್ಭವವಾಗೈತಿ ಅಂತಲೂ ಹೇಳ್ತಾರ. ಮತ್ತು ಈ ಊರೊಳಗೆ ಮನಿಗೆ ಬಾಗ್ಲಾನ ಇಲ್ಲ. ಈ ಊರೊಳಗೆ ಯಾರಾರ ಕಳುವು ಮಾಡಿದ್ರೆ ಅವ್ರಿಗೆ ಅವಾಗಿಲ್ಲಿಂದನ ಸಾಡೆ ಸಾತಿ ಶುರು ಆಗ್ತೈತಿ ಅಂತ ಹೇಳಿ ಇಲ್ಲಿನ ಜನಗಳ ನಂಬಿಕೆ ಐತಿ ನೋಡ್ರಿ. ಸೊ ಇವತ್ತಿನ ವ್ಲಾಗ್ ಹೆಂಗೆ ಅನಿಸ್ತಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಮತ್ತೆ ಸಿಗ್ತೇನೆ. Till then tata, bye bye.